Lower middle class family. ಅಂದರೆ ನನ್ನ ಅಪ್ಪನ ಬಚ್ಚಿರೆದು ಅಂಗಡಿ, ಪಾನ್ ಶಾಪ್, ಓಕೆ, 25 ವರ್ಷದಿಂದ. ಸೊ ಅವರು ಹೇಗಂದರೆ ಒಂದು normally life, normal middle class life ದುಡಿತಾರೆ. ನನ್ನ ಅಮ್ಮಗೆ ಕೂಡ ಹಾಗೆ ಅಂತ ಆಸೆಗಳು ಇಲ್ಲ, ಅದೇ ಬೇಕು, ಇದೇ ಬೇಕು, ಅದೇ ಬೇಕು, ಇಲ್ಲ. ಒಂದು ಚಿಕ್ಕ ಮನೆ ಉಂಟು ಮುಂಬೈಯಲ್ಲಿ, ಅವರನ್ನೇ ಸ್ವಂತ ಮನೆ ಉಂಟು. ಬಚ್ಚಿರ ಅಂಗಡಿಯೇ ಮಾಡಿದರು, ಅದೇ ದುಡ್ಡಲ್ಲಿಯೇ ಮಾಡಿದರು ಅವರು. ಸ್ವಂತ ಮನೆ ಉಂಟು. ಮತ್ತು ಲಕ್ಸರಸ್ ಎಂತ ಇಲ್ಲ, ಅವರು ನಾರ್ಮಲ್ ಸಿಂಪಲ್ ಲೈಫ್, ಓಕೆನಾ? ಮತ್ತು ನನ್ನ ಹೇಗಂದರೆ ಫಾರ್ ಎಕ್ಸಾಂಪಲ್, ನಾನು ಆ್ಯಕ್ಚುಲಿ ಯೂಟ್ಯೂಬಲ್ಲಿ ಎಷ್ಟು ಸ್ವಲ್ಪ ಸ್ವಲ್ಪ ದುಡಿದರೆ ನನ್ನ ಆ್ಯಕ್ಚುಲಿ ಹಣ ಎಲ್ಲ ಇದಕ್ಕೆ ಎಲ್ಲ ಹೋಗಲ್ಲ, ಇದಕ್ಕೆ ಎಲ್ಲ ಜಾಸ್ತಿ ಹೋಗಲ್ಲ. ಸೊ ಸ್ವಲ್ಪ ಸ್ವಲ್ಪ ಸೇವಿಂಗ್ ಮಾಡಿ ಮಾಡಿ ಫಂಡ್ ಎಲ್ಲ ಕಟ್ಟಿ ಕಟ್ಟಿ ಒಂದು ರೂಮ್ ಇವಾಗ ಓಕೆ ಡೌನ್ ಪೇಮೆಂಟ್ ಹಾಕಿದರೆ ಯಾರು ಕೂಡ ರೂಮ್ ತಗೊಳ್ಬೋದು ಲೋನಿಂದ, ಕಾನ್ಫಿಡೆಂಟ್ ಇದ್ದರೆ ಓಕೆ ನಿಮ್ಮ ಮೇಲೆ. ಸೊ ಸ್ವಲ್ಪ ಡೌನ್ ಪೇಮೆಂಟ್ ಹಾಕಿ ನಾನು ಮುಂಬೈಯಿಂದ, I agree, ಮುಂಬೈಯಲ್ಲಿ ಅಂದರೆ ಅಲ್ಲಿ ಡೌನ್ ಪೇಮೆಂಟ್ ಹಾಕಲಿಕ್ಕೆ ಕೂಡ ಅಷ್ಟು ಚಿಕ್ಕ ವಿಷಯ ಅಲ್ಲ, ದೊಡ್ಡದೇ ವಿಷಯ. ಅದೇ ನನಗೆ ಗೊತ್ತುಂಟು. ಒಂದು ಸತಿ ನಾನು ಅಲ್ಲಿ ಹೋದ ನಂತರ ನನಗೆ ಗೊತ್ತಾಯಿತು, ಅದರಲ್ಲಿ ಇದರಲ್ಲಿ ಅದರಲ್ಲಿ ಇದರಲ್ಲಿ ಅದೇ ಅದಕ್ಕೆ ಬೇಕು, ಇದಕ್ಕೆ ಬೇಕು, ಅದಕ್ಕೆ ಬೇಕು. ಒಂದು ಸತಿ ರೂಮ್ ಜತ್ರೆ ನಿಮಗೆ ಗೊತ್ತಾಗುತ್ತೆ, ನೀವು 10 ಅಂದ್ಕೊಳ್ತೀರಾ, ಅಲ್ಲಿ 25 30 ಆಗುತ್ತೆ ಡೌನ್ ಪೇಮೆಂಟೇ, ಗೊತ್ತಾಯ್ತಾ? ಸೊ ಹಂಗೆ ಎಲ್ಲ ಇತ್ತು. Yes, it was hard, but it was like a good experience actually. ಅದು ಎಕ್ಸ್ಪೀರಿಯನ್ಸ್ ಆಗಬೇಕು, ನಮಗೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ, ಒಂದು ರೆಸ್ಪಾನ್ಸಿಬಿಲಿಟೀಸ್ ಬರುತ್ತೆ. ಸೊ ಅದೇ ಎಲ್ಲ ರೆಸ್ಪಾನ್ಸಿಬಿಲಿಟೀಸ್ ಉಂಟಲ್ವಾ? ಸೊ ಸಮ್ವೇರ್ ಲೈಕ್
ಎಷ್ಟು ವರ್ಷ ಆಯ್ತು ಮನೆ ತಗೊಂಡು?
ಪ್ರೌಡ್ ಫೀಲ್. ಹಾಂ.
ಎಷ್ಟು ವರ್ಷ ಆಯ್ತು?
ವರ್ಷ ಆಗಲಿಲ್ಲ, ನಾನು ಒಂದು 6-7 ತಿಂಗಳು ಆಯಿತು ಅಷ್ಟೇ.
ಹೊಸ ಮನೆ ತಗೊಂಡು. ಓಕೆ.